ಯತ್ನ ಅಲ್ಲ, ಇದು ತಾಂತ್ರಿಕ ಕಾರಣದಿಂದ
ತಿರಸ್ಕಾರ ಇವತ್ತು ಅಂದರೆ ನಿಮ್ಮ ತಾಂತ್ರಿಕ ಕಾರಣ ಅಲ್ಲದು. ನಾನು ಬಹಳ ಸ್ಪಷ್ಟವಾಗಿ ಹೇಳಿದ್ದೀನಿ. ನಾನು ಕೊಟ್ಟು ಕೊಟ್ಟ ಮೇಲೆ ಅವರು ತಮ್ಮ ವಿಲ್ಲಿಂಗ್ನೆಸ್ ಎಕ್ಸ್ಪ್ರೆಸ್ ಮಾಡಿದರೆ, ಕೊಡ್ತೀನಿ ಅಂತ ಮುಂದೆ ಬಂದರೆ ಅದಕ್ಕಿಂತಲೂ ಮೊದಲೇ ನಂದು ಸ್ವೀಕಾರ ಮಾಡ್ರಿ ಅಂತ ಹೇಳಿದ್ದೀನಿ.
ಸರ್, ಅದು ರಾಜೀನಾಮೆ ಕೊಡೋ ಸ್ಟೈಲೇ ಅಲ್ಲ ಅದು ಅದು ಬೇರೆ ಇದರಲ್ಲಿ ಕೊಡೋ ಒಂದೇ ಲೈನಲ್ಲಿ ಕೊಡಬೇಕಾಗಿತ್ತು, ಕೈಯಿಂದ ಬರೆದು ಕೊಡಬೇಕಾಗಿತ್ತು.
ಇಲ್ಲ, ಇಲ್ಲಿ ನೋಡಿ, ನೀವು ಬೇಕಾದ ಹೇಳ್ತೀರಿ, ನಾನು ಕೊಟ್ಟ ಮೇಲೆ ಅವ್ರು ಕೊಡದೇ ಇದ್ರೆ ಏನು ಮಾಡ್ತೀರಾ? ಹಾಂ, ನಾನು ಕೊಡ್ತೀನಿ ಅಂತ ಇವತ್ತು ರಾಜ್ಯದ ಜನರ ಮುಂದೆ ಹೇಳಿದ್ದೀನಲ್ಲ, ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ ಈಗ. ಇವತ್ತು ನಾ I am sticking on to my decision. ಮತ್ತೇನು ಬೇಕು?
ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸರ್ ಯತ್ನಾಳ್ ರಾಜೀನಾಮೆ ಒತ್ತಡ ಹಾಕ್ತಾ ಇದ್ದಾರೆ, ಬಟ್ ಅವ್ರು ಏನೋ ರೆಸ್ಪಾನ್ಸ್ ಮಾಡಿಲ್ಲ ಸರ್.
ಅದು ಅವ್ರಿಗೆ ಬಿಟ್ಟಿದ್ದು, ಅವ್ರ ವಿವೇಚನೆ ಬಿಟ್ಟಿದ್ದು. ನನ್ನ ಕೆಲಸ ಏನಿತ್ತು, ಅವ್ರೊಂದು ಸವಾಲು ಹಾಕಿದ್ರು, ವಿಶೇಷವಾಗಿ ಶುಕ್ರವಾರನೂ ಡೆಡ್ಲೈನ್ ಹಾಕಿದ್ರು ಅವರು. ಅದಕ್ಕೆ ನನಗೆ ಅನಿವಾರ್ಯವಾಗಿ ಕೊಡಲೇಬೇಕಾಯ್ತು. ಯಾಕಂತಂದರೆ ಸವಾಲು ಸ್ವೀಕಾರ ಮಾಡದೇ ಇದ್ದರೆ ನಾಳೆ ನಾನು ಸಾರ್ವಜನಿಕವಾಗಿ ಮುಖ ತೋರಿಸ್ತಕ್ಕಂಥ ಸ್ಥಿತಿಗೆ ಬರ್ತಿದ್ದಿಲ್ಲ. ಮತ್ತು ಅವರು ಪದೇ ಪದೇ ಇದೊಂದು ಅಪ್ ಅಪಾರ್ಚುನಿಟಿ ಯೂಸ್ ಮಾಡಿಕೊಂಡು ಸುಮ್ಮನೆ ಅದು ಆಗದೆ ಇರತಕ್ಕಂಥ ಮಾತುಗಳನ್ನು ಆಡ್ತಾ ಹೋಗ್ತಿದ್ರು ಅವರು. ಅದು ಅಕಸ್ಮಾತ್ ಅವರಲ್ಲಿ ಆತ್ಮಸ್ಥೈರ್ಯ ಇತ್ತು, ಒಂದು ಶಕ್ತಿ ಇತ್ತು ಅಂದರೆ ಅವ್ರು ಪ್ರದರ್ಶನ ಮಾಡಲಿ, ನಂದೇನು ಅಭ್ಯಂತರ ಇಲ್ಲ. ಇವತ್ತು ನಾನು ಹೇಳ್ತೀನಿ, ನಾನು ಅವ್ರು ಕರ್ಕೊಂಡೇ ಹೋಗಿ ಸ್ಪೀಕರ್ ಕೊಡ್ತೀನಿ, ಆಯ್ತಾ?
ಒಟ್ಟಿಗೆ ಕೊಡಕ್ಕೆ ರೆಡಿ ಇದೀವಿ.
ನಾನು ಹಂಡ್ರೆಡ್ ಪರ್ಸೆಂಟ್ ರೆಡಿ ಇದ್ದೀನಿ.
ಅದು ಸವಾಲು ಯತ್ನ ಸ್ವೀಕರಿಸಬೇಕು.
ಸವಾಲ್ ಗಿವಾಲ್ ನಾನು ಹಾಕಿಲ್ಲ, ಸವಾಲ್ ಹಾಕಿದವ್ರಿಗೆ ಉತ್ತರ ಕೊಟ್ಟಿದ್ದೀನಿ ಅಷ್ಟೇ. ನಾನು ಸವಾಲ್ ಹಾಕ್ತಕ್ಕಂಥ ಮನುಷ್ಯನೂ ಅಲ್ಲ. ನಾನು ಮೂವತ್ತು ವರ್ಷ ರಾಜಕಾರಣದಲ್ಲಿ ನೀವು ನೋಡಿದ್ದೀರಿ, ನಾನು ಯಾವತ್ತೂ ಸವಾಲ್ ಹಾಕಿಲ್ಲ. ಮತ್ತು ಸವಾಲ್ ಹಾಕಿದವ್ರಿಗೆ ನಾನು ಸ್ವೀಕಾರ ಮಾಡಿ ಉತ್ತರ ಕೊಟ್ಟಿದ್ದೀನಿ.
ಸರ್, ಬಾಗೇವಾಡಿ ಕ್ಷೇತ್ರದ ಜನರು ಅದು ಪಾಕಿಸ್ತಾನ ವಿಚಾರಕ್ಕೆ ಅಂದ್ರೆ ಅಸಮಾಧಾನ ವ್ಯಕ್ತಪಡಿಸಿದ್ರು. ನಮಗೆ ಬಸವಣ್ಣ ಕ್ಷೇತ್ರ
ನೋಡಿ, ಅವ್ರು ಅನ್ಬಾರ್ದಿತ್ತು. ಪಾಕಿಸ್ತಾನ ಅಂದರೆ ಏನು? ಪದೇ ಪದೇ ಪಾಕಿಸ್ತಾನ್ ಪಾಕಿಸ್ತಾನ್ ಪಾಕಿಸ್ತಾನ ಜೊತೆ ಎರಡು ಸರ್ತಿ ಯುದ್ಧ ಮಾಡಿ ಗೆದ್ದ ಮೇಲೂ ಇನ್ನ ಪಾಕಿಸ್ತಾನ ಹೆಸರು ತಗೊಳ್ ಬಿಡದೆ ಇತ್ತು. ಇನ್ನೊಂದು ಸರ್ತಿ ಮಾಡೋಣ, ಅದಕ್ಕೇನಿದೆ? ಸುಮ್ ಸುಮ್ಮನೆ ಪಾಕಿಸ್ತಾನದ ಒಂದು ನೆಪ ಮಾಡಿಕೊಂಡು ಜನರ ಭಾವನೆ ಕೆರಳಿಸ್ತಕ್ಕಂಥದ್ದು ಸರಿ,
ಅಲ್ಲ, ಬಾಗೇವಾಡಿಯನ್ನ ಪಾಕಿಸ್ತಾನಕ್ಕೆ ಹೋಲಿಸಿದ್ದಕ್ಕೆ ಜನ ಅಸಮಾಧಾನಗೊಂಡಿದ್ದಾರೆ.
ಬಾಗೇವಾಡಿ ಜನರಿಗೆ
ಅದು ತಪ್ಪಲ್ರಿ. ನಾನೇ ಹೇಳಿದ್ದೀನಲ್ಲ, ಫಸ್ಟ್ ಡೇ ನಾನೇ ಹೇಳಿದ್ದೀನಿ. ಹ್ಮ್
ಜಿಲ್ಲಾ ಕಾಂಗ್ರೆಸ್ ಅಲ್ಲಿ ಒಮ್ಮತ ಇಲ್ಲ, ಸಚಿವರ ಮಧ್ಯೆ ಸಾಮರಸ್ಯ ಇಲ್ಲ.
ನೋಡಿ, ಇದನ್ನ ನೀವು ಫರ್ದರ್ ಸೃಷ್ಟಿ ಮಾಡಬೇಡಿ. ಯಾಕೆ ನಾನು ಈ ಮಾತು ನಿಮಗೂ ಹೇಳ್ತಾ ಇದ್ದೀನಿ ಅಂದರೆ, ಆ ವೇದಿಕೆಯಲ್ಲಿ ನಾನು ಜಿಲ್ಲಾ ಉಸ್ತುವಾರಿ ಸಚಿವರು ಬಂದಿಲ್ಲ ಅಂತ ನಾನು ಹೇಳೇ ಇಲ್ಲ. ನನಗೆ ಸುವರ್ಣ ಟಿ ಸುವರ್ಣ ಟಿ ಕರೆದಾಗ ನಮ್ಮ ಡಿಸ್ಕಷನ್ನಲ್ಲಿ ಆ ವಿಷಯ ಪ್ರಸ್ತಾಪ ಆಯಿತು. ನಾನು ಇಷ್ಟೇ ಹೇಳಿದೆ, ಅವ್ರು ಬರಬೇಕಾಗಿತ್ತು, ಅವ್ರು ಬಂದಿಲ್ಲ, ಬರ್ತಾರಂತೇಳಿ ಮುಸಲ್ಮಾನ್ ಬಾಂಧವ್ರು ನನಗೆ ಹೇಳಿದ್ರು. ಅವ್ರು ಬರ್ತಾರೆ, ನೀವು ಬರ್ದಿದ್ರೆ ತಪ್ಪಾಗ್ತದೆ ಅಂತ ಹೇಳಿ ಕೂಡ ಹೇಳಿದ್ರು ಅವ್ರು. ಅದು ಬಂದಿಲ್ಲ ಅಂತ ಇಷ್ಟೇ ಪ್ರತಿಕ್ರಿಯೆ ಕೊಟ್ಟಿನಿ ನಾನು. ಅದೇನು ದೊಡ್ಡದಿದೆ
ನಿಮ್ ವಿರುದ್ಧ ದೂರು ಕೂಡ ಕೊಡ್ತೇನೆ ಅಂತ ಹೇಳಿದ್ದಾರೆ.
ನೋಡಿ, ಇಂಥ ನೂರು ದೂರು ಕೊಟ್ಟರು ನಾನು ಅದನ್ನು ಕೇರ್ ಮಾಡಲ್ಲ.
ಹೈಕಮಾಂಡ್
ಇದನ್ನು ಆಲ್ರೆಡಿ ಹೇಳಿದ್ದೆ. ಮತ್ತೇನಾದರೂ ಹೇಳ್ಬೇಕಾ?
ಸರ್
ನನ್ನ ಹೆಸರೇ ಕೇಳ್ತಾರೆ ಇದರಲ್ಲಿ ಅಂತ ಹೇಳಿ ಅಂತ ನನ್ನ ಹೆಸರೇ ಕೇಳ್ತಾರೆ ಅಂತ ಹೇಳಿ.
ಹಾಂ, ನಾನು ಯಾರ ಹೆಸರು ಹೇಳ್ದಿಲ್ಲ.
ಅವರು ಜಿಲ್ಲಾ ಉಸ್ತುವಾರಿ ಸಚಿವರು, ಅವ್ರು ಬರ್ತಾರೆ, ನೀವು ಬರಲೇಬೇಕು ಅಂಥೇಳಿ ಮುಸಲ್ಮಾನ್ ಬಾಂಧವರು ಜೊತೆಗೆ ಅವ್ರ ಲೀಡರ್ಸು ನನ್ನ ಹತ್ರ ಬಂದಿದ್ರು. ಆಯ್ತಪ್ಪ, ಅವ್ರು ಬರ್ತಿದ್ರೆ ನಾನು ಬರಲೇಬೇಕು ಅಂತಂದಿದ್ದೇನು ತಪ್ಪ? ಹಾ, ತಪ್ಪ? ಅವ್ರು ಬರುವುದಿಲ್ಲ ಅಂತೇಳಿ ನನಗೆ ಹೇಳೇ ಇಲ್ಲ ಅವರು.
ಸಹಜವಾಗಿ ಮಾತಾಡಿ.
ಮತ್ತು ಸಹಜವಾಗಿ ಮಾತಾಡಿದ್ದಕ್ಕೆ ಈ ರೀತಿ ಪ್ರತಿಕ್ರಿಯೆ ಕೊಡೋದಿದ್ರೆ ನಾನು ಭಾಳ ಕೊಡ್ಬೋದು, ಆದ್ರೆ ಅದಕ್ಕೆ ನಾನು ಹೋಗೋದಿಲ್ಲ. ಮತ್ತು ನಿಮಗೂ ಹೇಳ್ತೀನಿ, ನಾನು ನನಗೆ ಜಗಳ ಬೇಕಾಗಿಲ್ಲ.
ಸರ್, ಅಂದ್ರೆ ಕಮ್ಯುನಿಕೇಶನ್ ಗ್ಯಾಪ್ ಇಂದ ಆಯ್ತು ಸರ್.
ನಾನು ಅದು ಅವ್ರ ವಿವೇಚನೆಗೆ ಬಿಟ್ಟಿದ್ದಲ್ರಿ. ನಾನು ಸುವರ್ಣ ಟಿ ವಿ ನ್ಯೂಸ್ನೆಲ್ಲ ಅವ್ರ ಆ್ಯಂಕರ್ ಕೇಳಿದ್ದು ತಪ್ಪ ಅದು.
ಅಲ್ಲ, ಇಲ್ಲಿ ಮುಸ್ಲಿಂ ಲೀಡರ್ಸ್ ಅವ್ರು ಬರ್ತಾರೆ ಅಂತ ಹೇಳಿದ್ರು,
ಪೂರ್ವ ನಿಯೋಜನೆ.
ಮಿಸ್ಗೈಡ್ ಮಾಡಿದ್ರ ಆಗಿದ್ರೆ ಮುಸ್ಲಿಂ ಮುಖಂಡರಿಗೆ ಮಿಸ್ಗೈಡ್ ಆಯ್ತಾ ಇಬ್ಬರ
ಮಿಸ್ಗೈಡ್ ಮಾಡಿದ್ರ.
ನಾನು ಮಿಸ್ಗೈಡು ಗೈಡು ಇದ್ರಲ್ಲಿ
ಬಗ್ಗೆ? ಬರ್ತಾರ ಅವರು. ಯಾಕಂದ್ರೆ ಅವ್ರು ಏನ್ ಹೇಳಿದ್ರು ಸರ್, ಎಂ ಬಿ ಪಾಟೀಲ್, ನಾ ಮುಂಚೆನೆ ಹಿಂದಿನ ದಿನ ಬಂದಿದ್ರು ಮುಸ್ಲಿಂ ಮುಖಂಡರು ಕೂಡ, ನಾನು ಬರ್ಲಿಕ್ಕೆ ಆಗಲ್ಲ ಹೇಳಿದ್ದೆ ಅಂತ ಅವ್ರು ಹೇಳಿದ್ರು.
ಅದು ನೀ ಅದು ನೋಡಿ, ಅದು ಆ ಯಾರು ನನಗೆ ಹೇಳಿದ್ರು ಅವ್ರಿಗೆ ಹೋಗ್ತಾ ಕೇಳಿದ್ರು ಅವ್ರು ಅದ್ರ ಸ್ಪಷ್ಟೀಕರಣ ಕೊಡ್ಬೋದು.
ಬೆಳಗಾವಿಯಲ್ಲಿ ಸಿ ಎಂ ಮತ್ತು ಸುರ್ಜೇವಾಲಾ ಕಾರ್ಯಕ್ರಮ ಇತ್ತು.
ನೋಡಿ, ನನಗೂ ಇತ್ತಲ್ರಿ, ನಮಗೂ ಇತ್ತಲ್ಲ, ನಮಗೂ ಹೋಗ್ಬೇಕಾಗಿತ್ತು.
ಹಾ, ನೀವು ಇತ್ತು
ನನ್ನ ಕ್ಷೇತ್ರ ಜನನೂ ಹೋಗಿದ್ರು, ಎಲ್ಲ ಶಾಸಕರು ಹೋಗ್ಬೇಕಾಗಿತ್ತು. ಮತ್ತೆ ಹಂಗಾದ್ರೆ ಕಟಕದೊಂಡ ಯಾಕೆ ಹೋಗ್ಲಿಲ್ಲ, ಅಶೋಕ್ ಮನಗೂಳಿ ಯಾಕೆ ಹೋಗ್ಲಿಲ್ಲ, ಯಶವಂತರಾಯಗೌಡ್ರು ಯಾಕೆ ಹೋಗ್ಲಿಲ್ಲ? ಇದು ಒಂದು ಸಹಜ ಪ್ರಕ್ರಿಯೆ. ಇದ್ರಲ್ಲಿ ಏನೋ ಅದನ್ನ ಅಷ್ಟು ದೊಡ್ಡದು ಮಾಡಿ ಇಷ್ಟೆಲ್ಲ ಪ್ರತಿಕ್ರಿಯೆ ಕೊಡೋದು ನನಗೆ ಸಾಧ್ಯನೇ ಇಲ್ಲ. ಅದು ಸಣ್ಣತನ ಅದಷ್ಟೇ.
ಸರ್, ಈಗ ಯುದ್ಧ ಘೋಷಣೆ ಆಗುತ್ತೆ, ಈಗ ಕೇಂದ್ರ ಸೂಚನೆಗಳು ರಾಜ್ಯ ಸರ್ಕಾರ.
ನೋಡಿ, ಯಾವಾಗ ಪಾಕಿಸ್ತಾನದವರು ಇಂಥ ಕುಹಕ ಶಕ್ತಿಗಳಿಗೆ ಸ್ಫೂರ್ತಿ ಕೊಡ್ತಾರೆ, ಅವಾಗ ನಾವು ಅವರಿಗೆ ಉತ್ತರ ಕೊಡಲೇಬೇಕು. ಅದು ಯಾವುದೇ ಪಕ್ಷ ಇರಲಿ, ಬೇರೆ ಥರ್ಡ್ ಫ್ರಂಟೇ ಇರಲಿ, ಕೊಡಲೇಬೇಕು, ಉತ್ತರ ಕೊಡಲೇಬೇಕು. ಯಾಕಂತಂದರೆ ಇದಕ್ಕೊಂದು ಇತಿಶ್ರೀ ಹಾಡಲೇಬೇಕು. ಈಗ ಒಂದು ಒಳ್ಳೆ ಟೈಮ್ ಬಂದಿದೆ, ಉತ್ತರ ಕೊಟ್ಟರೆ ಕೇಂದ್ರ ಸರ್ಕಾರದ ಜೊತೆ ಇಡೀ ದೇಶದ ಜನ ಇರ್ತಾರೆ. ಪಕ್ಷಗಳು ಬಿಟ್ಬಿಡಿ, ಪಕ್ಷಗಳು ಇರ್ತವೆ, ಇವತ್ತು ನಾಳೆ ಇರೋದಿಲ್ಲ. ಆದ್ರೆ ಎಲ್ಲ ಜನರ ಆಸೆ ಇದೆ ಇಂಥವ್ರು ಒಂದು ತಕ್ಕ ಉತ್ತರ ಕೊಡ್ಬೇಕಂತೇಳಿ. ಮತ್ತು ಇಸ್ರೇಲ್ದಲ್ಲಿ ಆಗ್ಲಿಲ್ವಾ, ಅದು ನೋಡೋಣ. ಅದು ಆಗ್ಬೇಕಂತ ನಾನು ನಿರೀಕ್ಷೆ ಮಾಡೋದಿಲ್ಲ. ಬಟ್ ಇಂಥ ಜನರಿಗೆ ಒಂದು ಉತ್ತರ ಕೊಡಬೇಕಾದಂಥ ಅವಕಾಶ ಭಾರತಕ್ಕೆ ಬಂದಿದೆ, ಕೊಟ್ಟರೆ ಒಳ್ಳೇದು.
ಸರ್, ಕೆಲವು ರಾಜಕಾರಣಿಗಳು ರಫೇಲ್ ಕಟ್ಟಿದ ನಿಂಬೆಕಾಯಿ ಒಪ್ಪಿಸ್ತೀರಿ, ಅದನ್ನ ಶೋ ಮಾಡಿ ಅದನ್ನ ಪಾಕಿಸ್ತಾನದ ಮೀಡಿಯಾದವರು.
ನಾನು ಆ ಎಲ್ಲ ಕಾಮೆಂಟ್ ನಾನು ಮಾಡೋದಿಲ್ಲ, ಒಂದು ಸಣ್ಣ ವಿಚಾರ ಅದು.
ಸರ್, ಒಂದು ಒಂದು ನಿಮಿಷ ಸರ್.